ನಾನು ಯಾವಾಗಲೂ ಅಡುಗೆ ಮನೆ ಮಾಡೋದು ಕಾಮನ್ನು. ಫಾರ್ the ಫಸ್ಟ್ ಟೈಮ್ ಧ್ರುವ ಅಡುಗೆ ಮನೆಗೆ ಬಂದಿದ್ದಾರೆ. ಆ್ಯಂಡ್ ಅವರು ಹುರುಳಿಕಾಳನ್ನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಮಳೆ ಚಳಿಲೂ ಹಾಕಿದ್ಮೇಲೆ ಅಟ್ಲೀಸ್ಟ್ ಈ ಲೆವೆಲ್ಗಾದ್ರೂ ಈ ಕನ್ಸಿಸ್ಟೆನ್ಸಿಲಾದರೂ ಬರುತ್ತೆ. ಹಿಂಗಾದರೆ ಕರೆಕ್ಟಾಗಿ ಗ್ರೈಂಡ್ ಆಗಿದೆ ಅಂತ ಅರ್ಥ. ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡ್ತಾರೆ ಅನ್ನೋದು ಅದಕ್ಕೇನೆ. ವಿಡಿಯೋ ಕಂಕ್ಲೂಡ್ ಮಾಡೋಣ ಅಂತ ತೊಗೊಂಡು ಬಂದೆ. ಈಗ ಅದು ಅವ್ರು ಮಾಡಿದ್ದು. ಹಾಯ್, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ druvaru yaana, ನಾನು ವರಲಕ್ಷ್ಮೀ ದಯಾನಂದ್. ಸ್ನೇಹಿತರೆ, ಇವತ್ತು ನಾನೊಂದು ಸ್ಪೆಷಲ್ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಅಡುಗೆ ಮನೇಲಿ ನಾನು ಯಾವಾಗಲೂ ಅಡುಗೆ ಮನೆ ಮಾಡೋದು ಕಾಮನ್ನು. ಫಾರ್ the ಫಸ್ಟ್ ಟೈಮ್ ಧ್ರುವ ಅಡುಗೆ ಮನೆಗೆ ಬಂದಿದ್ದಾರೆ. ಆ್ಯಂಡ್ ಅವರು ಒಂದು ರೆಸಿಪಿ <laughs> ಮಾಡ್ತಿದ್ದಾರೆ. ಏನು ರೆಸಿಪಿ, ಏನೇನು ತೊಗೊಂಡಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ. ಏನು ಮಾಡ್ಕೋತಾ ಇದ್ದೀರಾ ಪಾಪ? ಏನೇನು ತೊಗೊಂಡಿದ್ದೀರಾ?
ಸುಮ್ಮನೆ ಅದೇ ಯಾವ ರೆಸಿಪಿ?
ನೋಡಿ ನೋಡಿ, ಇವರೇ ಇವತ್ತಿನ ಮಾಸ್ಟರ್ ಶೆಫ್. ಫಸ್ಟು ಅಗಸೆ ಬೀಜ ಪುಡಿ ಮಾಡ್ಕೋತೀವಿ ನಾವು ಮಾಮೂಲಿ. ಅಗಸೆ ಬೀಜದ ಪುಡಿ ಮಾಡಿಟ್ಕೊಂಡು ಯೂಸ್ ಮಾಡ್ತೀವಿ ನಮ್ಮ ಡೈಲಿ ರೊಟೀನಲ್ಲಿ. ಆ್ಯಂಡ್ ಪೀನಟ್ ಬಟರ್ ಮಾಡ್ತಿದ್ದಾರೆ ಇವತ್ತು. ನಾನಂತೂ ಏನೂ ಹೆಲ್ಪ್ ಮಾಡ್ತಿಲ್ಲ, ಬರೀ ನೋಡೋದು, ಅದನ್ನು ಲಾಸ್ಟಲ್ಲಿ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳೋದು. ಅವರು ಇದು ಫಸ್ಟ್ ಟ್ರಯಲ್ ಅಂತ ಅನ್ಸುತ್ತೆ, ನೋಡೋಣ ಹೇಗೆ ಬರುತ್ತೆ ಅಂತ. ಬನ್ನಿ ಶೆಫ್. ಅವ್ರಿಗಿದೆಲ್ಲ ವಿಡಿಯೋ ಎಲ್ಲ ಮಾಡೋದು ನಾನೇನಾದರೂ ಮಾಡ್ಕೋಬೋದು, ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳ್ಳೋದು ಇಷ್ಟ ಅಲ್ಲ.
ಪೀನಟ್ ಬಟರ್ ಇದಕ್ಕೆ ಹಾಕೊಂಡ್ರೆ ಆಗಲ್ವಾ? ಪೀನಟ್ ಬಟರ್ ಬೇಡ ಇದಕ್ಕೆ.
ಪ್ಲಾಸ್ಟಿಕ್ ಬೇಡ ಅನ್ಸುತ್ತೆ.
ಅವ್ರು ಮಾರೋದು ಪ್ಲಾಸ್ಟಿಕ್ ಇಲ್ಲ.
ಯಾಕೆ ಜಾಸ್ತಿ ಮಾಡ್ಕೋತೀರಾ?
ಇಲ್ಲಪ್ಪ.
ಈಗ ಏನು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಫಸ್ಟು ಮಿಕ್ಸಿ ತೊಗೊಂಡಿದ್ದಾರೆ ಆ್ಯಂಡ್ ಕಡಲೆ ಬೀಜ ತೊಗೊಂಡಿದ್ದಾರೆ.
ಎಲ್ಲಿದೆ ಜಾರು? ಜಾರೆಲ್ಲಿದೆ? ಚಿಕ್ಕದು ಚಿಕ್ಕದಾಗಲ್ವಾ?
ಚಿಕ್ಕದಿಲ್ಲ, ದೊಡ್ಡದೇ ಇರೋದು.
ಅದರಲ್ಲಿ ಇದನ್ನೆಲ್ಲ ಬರ್ಬೋದು.
ಫ್ರೆಂಡ್ಸ್, ನನಗೆ ಹೇಳಿ ಯಾವ್ಯಾವ ಥರ ವಿಡಿಯೋ ಮಾಡಬೇಕು ಅಂತ. ಸಾಕಷ್ಟು ಪ್ಲ್ಯಾನ್ಸ್ ಇದೆ ನನಗೆ, ಬಟ್ ಆರಿಟ್ಟು ಕಾಣ್ತಿಲ್ಲಲ್ಲ ಸರಿಯಾಗಿ. ಇಲ್ಲಿ ಕಾಣ್ತಿದೆ. ಸಾಕಷ್ಟು ಐಡಿಯಾಸು ಇದೆ ಮಾಡೋಕ್ಕೆ ಅಂತ, ಬಟ್ ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮತ್ತು ನಾನು ಮನೆ ಕೆಲಸದಲ್ಲೂ ತುಂಬ ಬ್ಯುಸಿ ಆಗಿಬಿಡ್ತಾ ಇದ್ದೀನಿ. ಯಾಕಂದರೆ ಇವಾಗ ಮುಂಚೆ ಇದ್ದಿದ್ದ ಮನೆಗಿಂತ ಇಲ್ಲಿ ಮನೆಯೂ ಸ್ವಲ್ಪ ದೊಡ್ಡದು, ಆಮೇಲೆ ಸ್ವಲ್ಪ ಕೆಲಸ ಜಾಸ್ತಿ ಹಿಡಿತಿದೆ ನನಗೆ. ಅದರಲ್ಲಿ ದಿನ ಮುಗ್ದೋಗ್ತಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಯಥಾರ್ಥ ಸ್ವಲ್ಪ ದೊಡ್ಡವನಾಗ್ತಿರೋದ್ರಿಂದ ಆಟ ಜಾಸ್ತಿ, ಹಂಗೆ ಕೆಲಸ ಜಾಸ್ತಿ ಕೊಡ್ತಿದ್ದಾನೆ. ಎಲ್ಲ ಚೆಲ್ಲಾಕೋದು, ಗಲೀಜು ಮಾಡೋದು, ನನಗೆ ಕೆಲಸ ಕೊಡೋದು. ಸೊ ನನಗೆ ಅದರಿಂದ ಬೇರೆ ಇದಕ್ಕೆಲ್ಲ ಇನ್ವಾಲ್ವ್ ಆಗಿ ಅಷ್ಟು ಟೈಮ್ ಕೊಡೋಕ್ಕಾಗ್ತಿಲ್ಲ. ನನಗೇನಂದರೆ ಏನಾದ್ರು ಮಾಡಿದ್ರೆ ಸರಿಯಾಗಿ ಮಾಡಬೇಕು ಅಂತ ಅನ್ನೋದ್ರಿಂದ ಸುಮ್ಮನೆ ಏನೇನೋ ಒಟ್ರಾಶಿ ಮಾಡಬಾರ್ದು ಅಂಥೇಳಿ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸ್ವಲ್ಪ ಲೈಟ್ ಡಿಮ್ ಆಗ್ತಿದೆ ಆ ಕಡೆ. ಮತ್ತು ಫ್ರೆಂಡ್ಸ್, ಏನು ಗೊತ್ತಾ, ನಂದು ಸ್ಟ್ಯಾಂಡಿಂಗ್ ರಿಂಗ್ ಲೈಟು ಮೊನ್ನೆ ಬಿದ್ದು ಒಡೆದೋಗ್ಬಿಟ್ಟಿದೆ. ಒಡೆದೋಗಿದೆ ಅಂದರೆ ಅದೇನೋ ವೈರ್ ಕನೆಕ್ಷನ್ ಏನೋ ಪ್ರಾಬ್ಲಮ್ ಆಗಿದೆ. ಧ್ರುವ ರೆಡಿ ಮಾಡಿಸ್ಕೊಂಬರ್ತೀನಿ ಅಂತ ಇನ್ನೂ ಮಾಡಿಸ್ಕೊಂಬಂದಿಲ್ಲ. ಬಟ್ ನಾನು ಹೊಸ ತರಿಸಿದ್ದೀನಿ, ಅದಿನ್ನ ಬರಬೇಕು, ಬೆಂಗಳೂರಿಂದ ಬರಬೇಕು. ತರಿಸಿ ಇಟ್ಟಿದ್ದೀನಿ, ದೊಡ್ಡದೇ ಮಾಡಿದ್ದೀನಿ ಈ ಸತಿ. ಬಂದಮೇಲೆ ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಕೆಳಗಡೆ ನಮ್ಮ ಸಾಹೇಬ್ರಿದ್ದಾರೆ. ಇದೇ ಅವನು ಎಲ್ಲ ತಗೊಂಡೋಗೋದು, ಹಾಳು ಮಾಡೋದು, ಚೆಲ್ಲೋದು ಇದೆ. ಫಸ್ಟು ಏನು ಮಾಡ್ಕೋತಾ ಇದ್ದಾರೆ ಗೊತ್ತಾ, ಅಗಸೆ ಬೀಜ, ಮಾಮೂಲಿ ಅಗಸೆ ಬೀಜ ಹುರ್ಕೊಳ್ಳಲ್ವಾ ಪಾಪ, ಅಗಸೆ ಬೀಜ ರುಬ್ಬಿಡ್ತಾರೆ. ಅದಾದಮೇಲೆ ಪೀನಟ್ ಬಟರ್ ಮಾಡ್ತಾರೆ. ನೋಡಿ, ನೀವು ಕಲ್ತ್ಕೊಳ್ಳಿ. ಓಕೆ, ಮಾಡೋಕ್ಕೆ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಮೊದಲು ಇವಾಗ ಅಗಸೆ ಬೀಜದ ಪುಡಿ ಮಾಡ್ಕೊಂಡಿದ್ದೀವಿ. ರೆಗ್ಯುಲರ್ ಬೇಸ್ಟ್ ಅದು ಯಾವಾಗಲೂ ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ಹಂಗೆ ಮಾಡ್ತೀವಿ. ಆಮೇಲೆ ನಾನಿಲ್ಲಿ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟೋಕ್ಕೋಸ್ಕರ ನೆನೆಸಿದ್ದೀನಿ. ಆಮೇಲೆ ಮೊನ್ನೆ ಹುರುಳಿ ಕಾಳನ್ನ ಮೊಳಕೆ ಕಟ್ಸಿದ್ದೀನಿ, ಅದೆಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡೋಣ ಬನ್ನಿ.
ಬಿಡಮ್ಮ.
ಇಲ್ಲಿ ಅಗಸೆ ಬೀಜದ ಪುಡಿ ಮಾಡಿಟ್ಕೊಂಡಿದ್ದೆ, ಅದು ಆರಾಕಿದ್ದೀವಿ. ಆಮೇಲೆ ಅದನ್ನು ಒಂದು ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಳ್ಳೋದು. ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಕ್ಕೆ ಹಾಕಿದ್ದೀನಿ. ಇಲ್ಲಿ ಕಡಲೆಕಾಳು, ಕೆಳಗಡೆ ತೊಗರಿ ಕಾಳನ್ನ, ಹೆಸರು ಕಾಳು, ತೊಗರಿ ಕಾಳು ಅಂತ ಇದ್ದೀನಿ, ಹೆಸರು ಕಾಳನ್ನ ಮೊಳಕೆ ಕಟ್ಟಕ್ಕೆ ಹಾಕಿದ್ದೀನಿ. ಈ ಥರ ಮೊಳಕೆ ಕಟ್ಟಕ್ಕೆ ಹಾಕಿದ್ರೆ ಒಂದು ವಾರ ಪೂರ್ತಿ ಕಾಳುಗಳನ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನಾನು ಮಾರ್ಕೆಟ್ಗೆ ಹೋದಾಗ ಏನು ನಾವು ತಂದಿರ್ತೀವಲ್ಲ ಪುದೀನಾನೆಲ್ಲ ಬಿಡಿಸ್ಕೊಂಡು ನಾನು ಮತ್ತೆ ಇದನ್ನು ಗಿಡಕ್ಕೆ ನಾನು ನೆಟ್ಕೊತೀನಿ, ಮತ್ತೆ ಇದು ಬರುತ್ತೆ. ಸೊ ಸುಮಾರು ಹಂಗೆ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಈಗಾಗಲೇ ಮೊಳಕೆ ಕಟ್ಸಿರೋದನ್ನು ತೋರ್ಸೋಕ್ಕೆ ಅಂತ ತೋರಿಸ್ತಾ ಇದ್ದೀನಿ ಇವಾಗ. ಹುರುಳಿಕಾಳು, ಹುರುಳಿಕಾಳು, ನಾವೆಲ್ಲ ಹಳ್ಳಿ ಕಡೆ ಹುರುಳಿಕಾಳು ಅಂತೀವಿ. ಹುರುಳಿಕಾಳನ್ನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಮಳೆ ಚಳಿಲೂ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಇನ್ನು ಸ್ವಲ್ಪ ಅದು ಮೊಳಕೆ ಬಿಡಲಿ ಅನ್ನೋ ಕಾರಣಕ್ಕೇ ನಾನು ಹಾಗೆ ಇಟ್ಟಿದ್ದೀನಿ. ಈ ಕಡೆ ಮಾಡ್ತಾ ಇದ್ದಾರೆ.
ಇಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಬಾಕ್ಸಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಸ್ಡ್ ಕಾಳು ಯೂಸ್ ಮಾಡಿಕೊಂಡ್ರು 2 ವಾರದವರೆಗೂ ಬರುತ್ತೆ. ಇಲ್ಲ ಒಂದೇ ಐಟಮ್ನೇ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ತೀವಿ ಅಂದರೆ ನಮಗೆ ಒಂದು ವಾರದವರೆಗೂ ಯೂಸ್ ಆಗುತ್ತೆ. ಕಾಳಲ್ಲೇ ರೆಸಿಪೀಸ್ ಮಾಡ್ಕೋಬೋದು. ಸೊ ಮೊಳಕೆ ಕಾಳನ್ನ ನಾನಂತೂ ಕಟ್ತಿರ್ತೀನಿ, ಮಾಡ್ತಿರ್ತೀನಿ. ಸೊ ನೀವು ಮಾಡಿ, ತುಂಬ ಒಳ್ಳೆಯದು. ಆಯಿತಾ? ಓಕೆ, ರೆಸಿಪಿನ ಮಾಡ್ತಾ ಇದ್ದಾರೆ ಶೆಫು. ಮೊದಲು ಕಾಳುಗಳನ್ನೆಲ್ಲ ಹುರ್ಕೊತಾ ಇದ್ದಾರೆ. ಅದನ್ನು ಅಳತೆ ಒಂದು ಕಪ್ಪಷ್ಟು ತೊಗೊಳ್ಬೋದು, ಅಥವಾ ನಿಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇವಾಗ ಒಂದು ಪೀನಟ್ ಬಟರ್ನ ತೊಗೊಂಬರಕ್ಕೆ ಹೋಗ್ತೀವಿ ಅಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಒಂದು 180, 190, ಅದಕ್ಕಿಂತ ಜಾಸ್ತಿ ಬ್ರ್ಯಾಂಡ್ಗಳೆಲ್ಲ ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ. ಅದ್ರ ಬದಲು ಮನೇಲೇ ಸ್ವಲ್ಪ ಟೈಮ್ ಕೊಟ್ಕೊಂಡು ಮಾಡಿಕೊಂಡ್ರೆ, ಏನಪ್ಪ ನಿಂದು, ಅವ್ನು ಯಾವಾಗಲೂ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ. ಸೊ ಮನೇಲೇ ಟೈಮ್ ಕೊಟ್ಕೊಂಡು ಮಾಡಿಕೊಂಡ್ರೆ ಹೆಲ್ದಿಯಾಗೂ ಅನಿಸುತ್ತೆ. ಅವ್ರು ಅದಕ್ಕೆ ಏನು ಮಿಕ್ಸ್ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ. ನಾವು ಮನೇಲಿ ಮಾಡೋದು ತುಂಬ ಹೆಲ್ದಿಯಾಗಿ ಮಾಡ್ಕೋಬೋದು. ಶುಗರ್ ಎಲ್ಲ ಆದಷ್ಟು ಬಳಸದೇ ಇದ್ದರೆ ತುಂಬ ಒಳ್ಳೆಯದು. ನಮ್ಮನೇಲಿ ನಾವು ತುಂಬ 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 ತೀರಾ ಕಮ್ಮಿ, ನಾನು ತಿಂತೀನಿ, ಧ್ರುವನೂ ತುಂಬ ಕಮ್ಮಿ. ಇವಾಗ ಪೀನಟ್ ಬಟರ್ ಮಾಡ್ತಾ ಇದ್ದಾರೆ. ಮೊದಲು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಳುಗಳನ್ನ ತೊಗೊಂಡು ನೀಟಾಗಿ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಅದನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಸ್ವಲ್ಪನೇ ಮಾಡ್ಕೋತಿರೋದು, ಜಸ್ಟ್ ಇದಕ್ಕಿಂತ ಜಾಸ್ತಿ ಆಗುತ್ತದು. ಈ ತಗೊಂಡಿರೋ ಗಾಜಿಂದು ಕಂಟೈನರ್ ಏನಿದೆ ಇದಕ್ಕಿಂತ ಜಾಸ್ತಿ ಆಗುತ್ತದು. ನೋಡೋಣ, ಬೇರೆದಕ್ಕೂ ಶಿಫ್ಟ್ ಮಾಡ್ಕೋಬೇಕು, ಯಾಕಂದ್ರೆ ಜಾಸ್ತಿ ಕಾಳುಗಳು ತಗೊಂಡಿರೋದು. ಒಂದು ಗಾಜಿಂದು ಕಂಟೈನರ್ಗೆ ಹಾಕಿದ್ರೆ ಬೆಟರ್. ಇದು ಬಿಟ್ಟು ಮಿಕ್ಕಿದ್ರೆ ಇನ್ನೊಂದು ಕಂಟೈನರ್ ಇದೆ, ಅದಕ್ಕೆ ಬೇಕಾದ್ರೆ ಹಾಕೊಳ್ಳೋದು. ಸಣ್ಣ ಉರಿಲೇ ಹುರ್ಕೊಳ್ಳೋದು, ಜಾಸ್ತಿ ಡಾರ್ಕು ಆಗಬಾರ್ದು, ಕಲರ್ ಚೇಂಜ್ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು, ಜಾಸ್ತಿ ಫ್ಲೇಮಲ್ಲೂ ಇರೋದು ಒಳ್ಳೇದಲ್ಲ, ಬೇಗ ಕಾವು ಬಂದ್ಬಿಡತ್ತೆ. ನೋಡಿ, ಈ ಥರ ಮನೇಲಿ ಸಣ್ಣ ಕಳ್ಳರು ಇರ್ತಾರೆ. ನನ್ನ ಮಗ ಟೊಮೆಟೊನ ತಗೊಂಡು ನೀಟಾಗಿ ಎಷ್ಟು ಚೆನ್ನಾಗಿ ಕಚ್ಚಿದಾನೆ ನೋಡಿ. ಕಚ್ಬಿಟ್ಟು ನೀಟಾಗಿ ಇಲ್ಲಿ ಫ್ರೂಟ್ ಇಟ್ಟಿದ್ದೀವಲ್ಲ ಅದ್ರೊಳಗೆ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದಾನೆ. ಗೊತ್ತೇ ಆಗಲ್ಲ ನಮಗೆ, ಹಿಂಗಾಗಿರುತ್ತೆ. ಇದು ಕೆಟ್ಟೋಗ್ಬಿಟ್ಟಿರುತ್ತೆ. ನಮ್ಮನೆ ಸುಬ್ಬ ಹಿಂಗೆ ಮಾಡಿಟ್ಟಿರೋದು, ಕಚ್ಬಿಟ್ಟು ಇಟ್ಟಿರೋದು. ನಮಗೆ ಗೊತ್ತಿರಲ್ಲ ಏನಿಲ್ಲ. ನಾವು ಯಾವುದೋ ಅದು ಇದೇನೋ ಕಚ್ಬಿಟ್ಟಿದ್ಯೇನೋ, ಇಲ್ಲ ಅದು ಹೋಗ್ಬಿಟ್ಟಿತ್ತೇನೋ ತಂದಾಗ ಅಂತ ನೋಡೋದು. ಇದು ಒಂದು ಕೊಳೆತ್ರೆ ಹಣ್ಣೆಲ್ಲ ಹಾಳಾಗುತ್ತೆ. ನಾನು ಹಣ್ಣು ಕೊಳಿಬಾರ್ದು ಅಂತಲೇ ಟೊಮೆಟೊ ಎಲ್ಲ ತಂದು ನೀಟಾಗಿ ಬಟ್ಟೆಲಿ ಒಂದೊಂದು ಒರೆಸ್ಬಿಟ್ಟು ಇಟ್ಟಿರ್ತೀನಿ. ಅಂಥದ್ರಲ್ಲಿ ನನ್ನ ಮಗ ಈ ಥರ ಮಾಡಿರ್ತಾರೆ. ಹಂಗೂ ಒಂದೊಂದು ಹೆಂಗಪ್ಪ ಹೋಗಿರತ್ತೆ ಅಂದರೆ ಹಿಂಗೆ ಹೋಗಿರುತ್ತೆ ಸುಬ್ಬ.
ಇದನ್ನ ಒಂದು ತಟ್ಟೆಗೆ ಇವಾಗ ಶಿಫ್ಟ್ ಮಾಡ್ಕೋತಾ ಇದೀವಿ. ನೋಡಿ, ಅದು ಫುಲ್ ಬ್ಲ್ಯಾಕು ಆಗಬಾರ್ದು, ಒಂದೊಂದು ಹಂಗೂ ಡಾರ್ಕ್ ಆಗಿದೆ, ಅದನ್ನು ತೆಗಿಬೇಕು. ಫ್ಯಾನ್ ಗಾಳಿಗೆ ಆರಕ್ಕಿಡೋಣ ಅದನ್ನು. ನೋಡಿ, ಇದಿನ್ನು ಬಿಸಿ ಇದೆ, ಇಲ್ಲಿ ಲೈಟು ಸ್ವಲ್ಪ ಡಿಮ್ ಇದೆ. ಸುಮ್ಮನೆ ಸ್ವಲ್ಪ ಬಿಸಿಲೇ ಹಿಂಗೆ ಮಾಡಿಕೊಂಡ್ರೆ ಈಸಿಯಾಗಿ ಬಿಡಿಸ್ಕೋಬೋದು.
ನೋಡಪ್ಪ,
ಬಿಸಿಲೇ ಮಾಡಿಕೊಂಡ್ರೆ ಈಸಿಯಾಗಿ ಅದು ಬಿಟ್ಕೊಳ್ಳುತ್ತೆ ಸಿಪ್ಪೆ ಎಲ್ಲ.
ನೀನು ಬರೋದು. ಏ ಸುಟ್ಟ ಮಗನ ಮುಟ್ಕೊಬಿಡಿಯ.
ಸೊ ನೋಡಿ, ಫುಲ್ಲು ಡಾರ್ಕು ಆಗಬಾರ್ದು. ಡಾರ್ಕ್ ಆಗಿರೋದನ್ನೆಲ್ಲ ನಾವು ವಿಂಗಡಿಸ್ಕೊಂಡು ಸಪ್ರೇಟ್ ಎತ್ಕೊಂಡಿದ್ದೀವಿ. ಇಲ್ಲಿ ಅದನ್ನು ಗ್ರೈಂಡ್ ಮಾಡೋಕೆ ಹಾಕ್ಕೊಂಡಿದ್ದೀವಿ. ನೋಡಿ, ಫುಲ್ಲು ಡಾರ್ಕು ಆಗಿರಬಾರ್ದು, ಜಸ್ಟ್ ಸಿಪ್ಪೆ ಬಿಡಿಸ್ಕೊಳ್ಳೋ ಥರ ಇರಬೇಕು.
ಸಾಲ್ಟ್ ಇಲ್ಲ,
ಇದು ತಿನ್ನೋಕ್ಕೆ ಮಿಕ್ಕಿದ್ದು.
ಸಾಕಲ್ಲ ಸಾಲ್ಟು.
ಅದಕ್ಕೆ ಸ್ವಲ್ಪ ಚಿಟಿಕೆ ಪಿಂಕ್ ಸಾಲ್ಟ್ ಅಥವಾ ರಾಕ್ ಸಾಲ್ಟ್ ಸ್ವಲ್ಪ ಸಾಕು. ಸುಮ್ಮನೆ ಟೇಸ್ಟ್ಗೆ ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್ ಥರ ಅದು ಹಾಕ್ಕೊಂಡು. ಆಮೇಲೆ ಇದು ರುಬ್ಬೋದು ಒಂದು ವಿಧಾನ. ಇದನ್ನು ಡೈರೆಕ್ಟಾಗಿ ಕಂಪ್ಲೀಟಾಗಿ ಜೋರಾಗಿ ರುಬ್ಕೊಳ್ಳೋದಲ್ಲ, ಬಿಟ್ಟು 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 ಒಂದು 10 ಸೆಕೆಂಡ್ಸ್ ರುಬ್ಬೋದು, ಆಫ್ ಮಾಡೋದು. ಒಂದು 10 ಸೆಕೆಂಡ್ ಗ್ರೈಂಡ್ ಮಾಡಬೇಕು, ಆಫ್ ಮಾಡಬೇಕು, ಗ್ರೈಂಡ್ ಮಾಡಬೇಕು, ಆಫ್ ಮಾಡಬೇಕು. ಹಂಗೆ ಅದು ಆ ಪ್ರೊಸೀಜರಲ್ಲಿ ಮಾಡಿದ್ರೇ ಅದು ಸರಿಯಾಗಿ ಬರೋದು. ನೀವು ಮಾಡ್ತೀರೇನೆ ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ. ಹೆಂಗಾಗಿದೆ ಈಗ? ಇನ್ನೂ ಗಟ್ಟಿ ಆಗುತ್ತೆ ಅದು. ಸೊ ಇನ್ನೊಂದು ರೌಂಡು ಬಿಟ್ಟು ಬಿಟ್ಟು ರುಬ್ಬೋದು. ಈಗ ಅದಕ್ಕೆ ಹನಿ ಹಾಕೋತಿದ್ದೀವಿ. ಹನಿ ತುಂಬ ಜಾಸ್ತಿ ಹಾಕಿದ್ರು ಟೇಸ್ಟ್ ಜಾಸ್ತಿ ಆಗಿಬಿಡುತ್ತೆ, ಅಂದರೆ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ನೋಡಿಕೊಂಡು ಒಂದು ಟೇಬಲ್ ಸ್ಪೂನಷ್ಟು ರುಬ್ಬಕ್ಕೆ. ಒಂದು ಸ್ವಲ್ಪ ಹಾಕಿ ಸಾಕಾ?
ಸಾಕು ಸಾಕು, ಜಾಸ್ತಿ.
ಸೊ ಮತ್ತೆ ಸೇಮ್ ಪ್ರೊಸೀಜರ್ ರುಬ್ಕೊಳ್ಳೋದು. ಅದು ಆಯಿಲ್ ಬಿಟ್ಕೊಂಡಂಗೆ ಆಗಬೇಕು.
ಸೊ ನೋಡಿ, ಫೈನಲಿ ಒಂದು ಸ್ಪೂನ್ ಎತ್ಬಿಟ್ಟಿದ್ದಾರೆ. ಅಷ್ಟೊಂದು ಹಾಕಿದ್ರೂ ಆಗೋದು ಇಷ್ಟೇ, ಸ್ವಲ್ಪನೇ ಬರೋದದು. ಆ್ಯಕ್ಚುಲಿ ಇದಕ್ಕೆ ಆಯಿಲ್ ಹಾಕ್ತಾರೆ. ಆಯಿಲ್ ಅಥವಾ ಆಯಿಲ್ ಕಂಪ್ಲೀಟ್ಲಿ ಆಪ್ಷನಲ್ಲು. ಹಾಕೋ ಆಗಿದ್ರೆ ಕಡಲೆಕಾಯಿ ಎಣ್ಣೆ ಮಾತ್ರನೇ ಬಳಸಿ, ಅದು ಒಂದು ಕಾಲು ಸ್ಪೂನ್ ಅಷ್ಟಷ್ಟೇ. ಸೊ ಇವಾಗ ನಾವು ಈ ಗಾಜಿನ ಕಂಟೈನರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀವಿ. ಆಯಿಲ್ ಹಾಕ್ದಾಗ ಮಾತ್ರನೇ ಅದು ಸ್ವಲ್ಪ ತೇಲುತ್ತಲ್ಲ, ಆ ಥರ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಇಲ್ಲಾಂದರೆ ಈ ಥರ ಸ್ವಲ್ಪ ಸ್ಟಿಫ್ ಆಗಿರುತ್ತೆ. ಬಟ್ ಟೇಸ್ಟ್ ವೈಸು ಹೊರಗಡೆದಕ್ಕಿಂತ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ದಿ ಕೂಡ. ಹೊರಗಡೆ ಯಾವ ಆಯಿಲ್ ಹಾಕಿರ್ತಾರೆ ಅಥವಾ ಬೆಲ್ಲ ಹಾಕಿದಾರೋ ಯಾವ ಹನಿ ಬಳಸಿದಾರೋ ಅದೇನು ಗೊತ್ತಿರಲ್ಲ ನಮಗೆ. ನಾವು ಮನೇಲಿ ಮಾಡ್ಕೊಂಡಾಗ ಹೆಲ್ದಿಯಾಗಿರುತ್ತೆ. ಇದು ನಾವು ಬರೀ ಜಸ್ಟ್ 1 ವೀಕ್ಗೆ ಆಗೋಷ್ಟು ಅಷ್ಟೇ ಮಾಡಿರೋದು. ಯಾವಾಗಲೂ ಅಷ್ಟೇ ವೀಕ್ಲಿ ವೀಕ್ಲಿ ಹಿಂಗೆ ಮಾಡ್ಕೊಳ್ಳೋದು. ಹಂಗೆ ಸೈಡ್ ಎತ್ತಿಟ್ಕೋತೆ. ಸೊ ಈ ಥರ
ಫ್ಯಾಬ್ರಿ ಆಗಿದೆ.
ಆ್ಯಕ್ಚುಲಿ ಅದು ಆಯಿಲ್ ಹಾಕಿದ್ರೆ ಮಾತ್ರನೇ ಹಂಗಾಗತ್ತೆ ಅಂತ ಏನಿಲ್ಲ. ಹಾಕಿದ್ಮೇಲೆ ಅಟ್ಲೀಸ್ಟ್ ಈ ಲೆವೆಲ್ಗಾದ್ರೂ ಈ ಕನ್ಸಿಸ್ಟೆನ್ಸಿಲಾದರೂ ಬರುತ್ತೆ. ಹಿಂಗಾದರೆ ಕರೆಕ್ಟಾಗಿ ಗ್ರೈಂಡ್ ಆಗಿದೆ ಅಂತ ಅರ್ಥ.
A few moments later.
ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡ್ತಾರೆ ಅನ್ನೋದು ಅದಕ್ಕೇನೆ. ವಿಡಿಯೋ ಕಂಕ್ಲೂಡ್ ಮಾಡೋಣ ಅಂತ ತೊಗೊಂಡು ಬಂದೆ. ಈಗ ಹೊರ್ಟೋಯ್ತು ಫ್ರೆಂಡ್ಸ್, ತುಂಬ ಬೇಜಾರಾಗ್ತಿದೆ. ಅದು ಅವ್ರು ಮಾಡಿದ್ದು ಬೇರೆ. ಇದು ನಾನು ಮಾಡಿದ್ದು ಫ್ರೆಂಡ್ಸ್. ನೋಡಿ, ಈಗ ಇದು ನಾನು ಮತ್ತೆ ಮಾಡಿದ್ದು. ನನಗೆ ತುಂಬ ಬೇಜಾರಾಗೋಯ್ತು. ಅದು ಚಿಕ್ಕದು ಒಂದು ಸ್ವಲ್ಪ ಒಂದು ವಾರಕ್ಕಾಗೋಷ್ಟು ಮಾಡ್ಕೊಂಡಿದ್ವಿ, ಅಷ್ಟೇ ಸಾಕಾಗಿತ್ತು. ಅದು ಅವ್ರು ಮಾಡಿದ್ದು. ನನ್ನ ಅಧಿಕ ಪ್ರಸಂಗಿ ತಂದೆಯಿಂದ ಬಿದ್ದು ಹೊರ್ಟೋಯ್ತು, ಬೇಜಾರಾಯಿತು. ಸೊ ಬೇಜಾರನ್ನ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ, ಅದು ಸರಿ ಹೋಗಲ್ಲ, ಆದರೂ ನಂಗೆ ಸಮಾಧಾನ ಆಗಬೇಕು ಅಂದ್ಬಿಟ್ಟು ಇಷ್ಟು ಮಾಡಿದೆ. ಇವಾಗ ಆ್ಯಕ್ಚುಲಿ ಅದು ಹಂಗೆ ಆದ ಕೂಡಲೇ ನನಗೆ ಒಂದು ಮಾತು ಕೂಡ ಒಂದು ಮಾತು ಸುಮ್ಮನೆನೂ ಬೈಲಿಲ್ಲ, ಸೆಕೆಂಡಲ್ಲೇ ಹೋಗಲಿ ಬಿಡು ಅಂದರು. ಹಂಗೆ ಮಾಡಿಬಿಟ್ಟಾಗಲೇ ಜಾಸ್ತಿ ಇನ್ನೂ ಬೇಜಾರಾಗುತ್ತೆ. ಮಾಡಿದ್ದಕ್ಕೆ ಬೈದ್ಬಿಟ್ರೆ ಏನೂ ಅನ್ಸಲ್ಲ, ನೀನು ಎಕ್ಸ್ಕ್ಯೂಸ್ ಕೊಟ್ಬಿಟ್ಟಾಗ ಅದು ಒಂಥರ ಬಟ್ ಹಂಗೆ ಧ್ರುವ ಹಂಗೆ ಅಷ್ಟು ಈಸಿಯಾಗಿ ಟೆಂಪರ್ ಆಗೋದು, ಅನ್ವಾಂಟೆಡ್ ಏನೇನೋ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ದೊಡ್ಡ ಕೋಪ ತೋರಿಸೋದು ಅವೆಲ್ಲ ಇಲ್ಲ. ವಿತೌಟ್ ರೀಸನ್ ಆ ಥರ ಏನೋ ಅಕಸ್ಮಾತ್ ಬೇಕು ಅಂತ ಯಾರು ಮಾಡಿರಲ್ಲ ಅಂತ ಆ ಕ್ಷಣಕ್ಕೆ ಅವ್ರಿಗೆ ಸ್ಟ್ರೈಕ್ ಆಗುತ್ತೆ. ಸೊ ಅವ್ರು ಹಾಗೆ ಥಿಂಕ್ ಮಾಡ್ತಾರೆ. Very positive person. I am lucky. So finally ಅವ್ರಿಗೋಸ್ಕರ ನಾನು ಮಾಡಿದ್ದೀನಿ, ಬೆಳಗ್ಗೆ ಬೇಕಾಗುತ್ತೆ. ಬೇಜಾರಾಯಿತು, ಅದನ್ನು ಕಾಂಪನ್ಸೇಟ್ ಮಾಡೋಕ್ಕಾಗಲ್ಲ. ಬಟ್ ನನ್ನ ಸಮಾಧಾನಕ್ಕೆ ಇವಾಗ ಸಮಾಧಾನ ಸ್ವಲ್ಪ ಸ್ವಲ್ಪ ಆಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತೋದ್ರೊಂದಿಗೆ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ, ನಿಮ್ಮ ಯಾವುದೇ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಬರೀರಿ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನನಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಯಾವ್ಯಾವ ಥರ ವಿಡಿಯೋ ಬೇಕು ಅಂತ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ಅಂಟಿಲ್ then ಎಲ್ಲರೂ ನಗ್ನಗ್ತಾ ಇರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ ನಮಸ್ಕಾರ.